ನೋಡೋ ಕತ್ತು ಎತ್ತಿ ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ ಬಂದ ಚಕ್ರವರ್ತಿ. ಎಲ್ಲ ಭೀತಿ ಇವನ ಖ್ಯಾತಿ, ಇವನೇ ಬೇರೆ ರೀತಿ ಬಂದ ಚಕ್ರವರ್ತಿ. ಇವನ ಗಗನ ಕೆಣಕೋ ಇವನ ದೃಷ್ಟಿಗೆ ನಿಂಬೆ ಸುತ್ತಿ, ನಿಂತರು ಕದನ ಕುಂತರು ಕದನ ಇವನೇ ಒಂದು ಕತ್ತಿ ಬಂದ. ಹಾಗೆ ಹದ್ದಿನ ಕಣ್ಣು ನಂಗೆ, ನಾನಂತೂ ಇರುವುದೇ ಹೀಗೆ. ಬೇಟೆಯಲ್ಲಿ ನಾನೇ ಮುಂದು, ಏನಂದು ಹುಲಿಗಳಿಗೆ ನಾನೇ ಬಂದು. ತಿನ್ನಲು ಉಲ್ಟಾ ನಿಲ್ಲು ಬಾವಲಿ ಹತ್ತಿ ಬಂದ ಹತ್ತಿ.
ಲಕ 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 ಲಕ. ಹೌದ ಹೌದ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ್ಯ ಧರ್ಮಸ್ಯ ತದಾತ್ಮಾನಂ ಚತುಶುಕ್ರತ. ಪವಿತ್ರಾಣಾಯ ಸಾಧೂಡ ವಿನಾಶಾಯ ಚತುಶುಕ್ರತ ಧರ್ಮ ಸಂಸ್ಥಾಪನಾರ್ಥಾಯ. ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತೇಳಿ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವನ್ನಾಡುತ್ತಿರುವಾಗ, ನಮ್ಮಂತ ಕಾಡದನಿಗಳ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನು ಮಟ್ಟ ಹಾಕಲಿಕ್ಕೆ ದೇವರು ಒಂದು ಯಾವ್ದಾದ್ರು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋವ್ರ ಕಲಿಯುಗ, ತಲೆ ತೆಗೆಯವರ ಕಲಿಯುಗ, ತಲೆ ಹೊಡೆಯವರ ಕಲಿಯುಗ. ಅಂದಾಗ ದೇವರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವಿಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತು ಭವತಿ ಭಿಕ್ಷಾನ್ ದೇವಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೋಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತುಗಳು ಹೇಳ್ತೀವಿ, ಇಲ್ಲ ಸಲ್ಲದ ಕತೆಗಳನ್ನ ಕಟ್ತೀವಿ, ತಿನ್ನಾಕ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡ ಕೊಡ್ತೀವಿ. ಪರ್ಸಂಗ ಬಿದ್ರ ಮಗ್ಲಾಗ ಮಲ್ಕೊಳಕ್ ಪರ್ಸಂಗನೂ ಕೊಡ್ತೀವಿ. ಹೆಂಗಾರ ಮಾಡಿ ಹೊಟ್ಟು ಕೇಳ್ತೀವಿ. ಆಮೇಲೆ ಒಂದಲ್ಲ ಎರಡಲ್ಲ 5 5 5 ವರ್ಷ ಗುಮ್ಮುತ್ತೀವಿ, ಗುಮ್ಮಿಸ್ಕೊಳ್ಳಾಕ ಬೇಕು. ಇದು ನಾವು ಹಾಕುವ ರಾಜಕೀಯ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನ್ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳ ಯವನಾನು ಹಂಗಿರೋದಿಲ್ಲ. ಯಾಕಂದ್ರ ಎಲ್ಲಾರೂ ಬಿಜಿ. ನಮ್ಮ ಉಸಾಬಾರಿನ ನಮ್ಗೆ ಹೆಚ್ಚಾಗೈತ್ರಿಪ್ಪ, ಇನ್ನು ಊರ್ದಲ್ಲಿ ತೊಳೆಯೋಣ ಅಂತ. ನೀವು ಬದಲಾಗಲ್ಲ, ಬದಲಾಗಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸು ಇಲ್ಲ. That is my old business. ಬಂಡವಾಳ ಹಾಕಿದೀವಿ, ತಕ್ಕೋಬೇಕು ಅಷ್ಟೇ.
ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ಸರ್ಕಾರಿ ದವಾಖಾನಿ ಮಾಡಿಕೊಡ್ರಿ, ರಸ್ತಾ ಮಾಡಿಕೊಡ್ರಿ ಅಂತ ಹಿಂದೆ ಬಿದ್ರೆ ಹೋಗ್ಯಾರ ನಿಮ್ಮಪ್ಪ ಮುಸ್ತನ. ಬಂಡವಾಳ ಹಾಕಿದೀವಿ ಅಂದ್ಮೇಲೆ ಬಂಡವಾಳ ತಕ್ಕೊಳ್ಳಕ ಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆಗೋದಕ್ಕೆ ನಾವು ಬಿಡೋದು ಇಲ್ಲ. जल तो उसको आग कहता है, उस तो उसको राख कहता है। इस पाटिल निकले तो अंडरवर्ल्ड डॉन डॉन कैसा है। ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುತ್ತು 25 ಹಳ್ಳಿಗಳಿಗೆ ನಾನೇ ವಾರಸುದಾರ. ಈ ಇಡೀ ನಮ್ಮ ತಾಲೂಕಿನಲ್ಲಿ ಈ MLA ಪಾಟೀಲನ ಹೆಸರು ಕೇಳಿದರೆ ಸಾಕು, ಇಡೀ ನಮ್ಮ ಸರ್ಕಾರವೇ ಗಡಗಡನೆ ನಡುಗಿ ಹೋಗುತ್ತದೆ. ಈ ರಾಜಕೀಯ ಚೆಲ್ಲಾಟದಲ್ಲಿ ಮೆರೆಯುತ್ತಿರುವ ನನ್ನನ್ನು ಎದುರು ಹಾಕಿಕೊಳ್ಳುತ್ತಿದ್ದಾನಲ್ಲ ಓ ಶಂಕರ, ಶಂಕರ! ಕಲಿಯುಗಕ್ಕೆ ಒಬ್ಬನೇ ಗಂಡಸು, ಅದು ಅರ್ಜುನ ಕ್ಷೇತ್ರದಲ್ಲಿ. ಆದ್ರೆ ಈ ಪಾಟೀಲನ ಸಾಮ್ರಾಜ್ಯದಲ್ಲಿ ಇವನೇ ಗಂಡಸು. ಶಂಕರ, ರಂಟಿ ಹಿಡಿಯುವ ಕೈಗೆ ರಣಧೀರ ಕಂಠೀರವನ ಕತ್ತಿ ಹಿಡಿಯಲು ರೆಡಿಯಾಗಿದ್ದೀಯಾ ಮಗನೇ? ಆದರೆ ಅದೇ ಕತ್ತಿಯನ್ನು ನಿನ್ನ ಕುತ್ತಿಗೆಗೆ ಹಾಕಿ ನಿನ್ನ ಕತ್ತನ್ನು ಈ ಭೂಮಿ ಮೇಲೆ ಹಾಕದಿದ್ರೆ ನನ್ನ ಹೆಸರು ಪಾಟೀಲ್ ಸಿದ್ದಪ್ಪನೇ ಅಲ್ಲ. ದುಡ್ಡಿನ್ಯಾಗ ದೊಡ್ಡವ ಈ ರಾಕ್ ಪಾಟೀಲ್, ಪಕ್ಕಿನ್ಯಾಗ ದೊಡ್ಡವ ಈ ರಾಕ್ ಪಾಟೀಲ, ದೌಲತ್ನ್ಯಾಗ ದೊಡ್ಡವ ಈ ರಾಕ್ ಪಾಟೀಲ. ರಾಕ್ನ ಮುಂದೆ ಇಟ್ಕೊಂಡು ಹುಟ್ಟಿದವನೇ ಈ ರಾಕ್ ಪಾಟೀಲ. ಇಂಥ ಪಾಟೀಲನ ಮಾತಿಗೆ ಬೆಲೆ ಕೊಡೋದಿಲ್ಲ ಶಂಕರ. ಈ ಅಂಬಿಗರ ಸಿಂಹ ಸುಮ್ಮನೆ ಗುಹೆಯಲ್ಲಿ ಮಲಗಿದೆ ಅಂದ್ರೆ ಬೇಟೆ ಆಡೋದನ್ನ ಮರ್ತಿಲ್ಲ, ಅದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜರ ಬೀಸಿದ್ರೆ ಬ್ಯಾಟಿ ಯಾವುದೇ ಆಗಿರಲಿ ಹೆಡಿಕ್ ಮುರ್ಕೊಂಡು ಬೀಳಕಬೇಕು. ಅದು ಈ ರಾಕ್ ಪಾಟೀಲ.
ಗೌಡ್ರಿ ಗೌಡ್ರಿ,
ಬಾ ನರಸಿಂಹ, ಹೋದ ಕೆಲಸ ಪಾಸು ಅಥವಾ ಫೇಲು?
ಫೇಲ್ ಎಂಬುವುದೇ ಈ ನರಸಿಂಹನ ಜಾತಕದಲ್ಲಿ ಬಂದಿಲ್ಲ ಗೌಡ್ರಿ. ನೀವು ಹೇಳಿದ ಕೆಲಸವನ್ನು ನಿಯತ್ತಿನಿಂದ ನಿಭಾಯಿಸಿಕೊಂಡು ಬಂದಿದ್ದೇನೆ. ತೆಗೆದುಕೊಳ್ಳಿ ಈ ಸೂಟ್ ಕೇಸ್.
ಭಲೆ ನರಸಿಂಹ ಭಲೆ, ಗಂಡು ಎಂದರೆ ನೀನೇ. ಹೇಳಿದ ಕೆಲಸವನ್ನು ನೀ ಎತ್ತಿನಿಂದ ಮಾಡಿ ಮುಗಿಸಿದೀಯ. ಈಗ ನನಗಾಗುವ ಸಂತೋಷಕ್ಕೆ ನಿನಗೆ ಏನು ಕೊಟ್ಟರೂ ಕಡಿಮೆ. ಹಾ ನರಸಿಂಹ, ಇದರಂತೆ ಇನ್ನೂ ಒಂದು ಮುಖ್ಯವಾದ ಕೆಲಸವಿದೆ. ಅದನ್ನು ನೀನು ಮಾಡಿಕೊಂಡು ಬಂದರೆ ನಿನಗೆ 50,000 ಖುಷಿ ಕೊಡ್ತೇನೆ.
ಅದ್ಯಾವ ಕೆಲಸ ಹೇಳಿ ಗೌಡ್ರಿ? ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲಿ ಮಾಡಿ ಮುಗಿಸುತ್ತೇನೆ. ಅದು ಎಷ್ಟೇ ಕಷ್ಟವಾದರೂ ನಿಮಗೆ ತಂದು ಒಪ್ಪಿಸುತ್ತೇನೆ. ಒಂದು ವೇಳೆ ಇದಕ್ಕೆ ಯಾರಾದರೂ ಅಡ್ಡ ಬಂದರೆ ಅವರ ದೇಹವನ್ನು ಅಡ್ಡಡ್ಡಾಗಿ ಸೀಳಿ ಅವರ ರಕ್ತವನ್ನು ಕುಡಿದು ಕೆಲಸ ಮಾಡಿಕೊಂಡೇ ಬರುತ್ತೇನೆ. ಹೇಳಿ ಗೌಡ್ರೆ, ಅದ್ಯಾವ ಕೆಲಸ ಅಂತ.
ಭಲೆ ನರಸಿಂಹ ಭಲೆ, ಹೇಳಿದ ಕೆಲಸವನ್ನು ನೀರು ಕುಡಿದ ಹಾಗೆ ಸಲೀಸಾಗಿ ಮಾಡಿ ಮುಗಿಸುತ್ತೀಯ. ಮೆಚ್ಚಿಕೊಂಡೆ ನರಸಿಂಹ, ನಿನ್ನ ಗಂಡೆದೆಯ ಗುಂಡಿಗೆಯನ್ನು ಮೆಚ್ಚಿಕೊಂಡೆ. ಈ ಕೆಲಸವೂ ಕೂಡ ಸಕ್ಸಸ್ ಆಗೋದ್ರಲ್ಲಿ ಸಂಶಯವಿಲ್ಲದಂತಾಯ್ತು.
ಸಂಶಯ ಎಂಬ ಸಾಗರದಲ್ಲಿ ನಂಬಿಕೆ ಎಂಬ ಡೋಣೆ ಹಿಡಿದು ಕೆಲಸವೆಂಬ ಹುಟ್ಟು ಹಾಕಿ ದಡವನ್ನು ಸೇರಿಸಿಯೇ ತೀರುತ್ತೇನೆ. ಹೇಳಿ ಗೌಡ್ರೆ, ಅದ್ಯಾವ ಕೆಲಸ ಅಂತ.
ನರಸಿಂಹ, ಕಾರ್ತಿಕ ಮಾಸ ಶುಕ್ರವಾರದೆಂದು ಆ ಬಲಶಂಕರಿ ದೇವಿಗೆ ಬಂಗಾರದ ಆಭರಣವನ್ನು ಧರಿಸುತ್ತಾರೆ. ಆ ದೇವಿಗೆ ಧರಿಸಿದ ಬಂಗಾರದ ಆಭರಣವನ್ನು ತೆಗೆದುಕೊಂಡು ನಮ್ಮ ಡೂಪ್ಲಿಕೇಟ್ ಆಭರಣವನ್ನು ದೇವಿಗೆ ಧರಿಸಿ ಬರಬೇಕು.
ಗೌಡ್ರಿ, ನಿಮ್ಮ ಕೆಲಸ ಆಯ್ತೆಂದು ತಿಳಿದುಕೊಳ್ಳಿ, ಮಾಡಿಕೊಂಡೇ ಬರುತ್ತೇನೆ.
ಗೌಡ್ರ ಗೌಡ್ರ,
ಯಾಕೆ ಕುಲಕರ್ಣಿ, ಏನಾಯ್ತು?
ಏನಾಕೈತ್ರಿ? ಈ ಬದಮಾಸ್ ನನ್ನ ಮಗ ಏನ ಸಣ್ಣ ಕೆಲಸ ಮಾಡ್ಯಾನನ್ರಿ ಅವ? ನಮ್ಮ ಟಮಾಟಿ ಹೊಲ್ದಾಗ ಇವ್ರು ಎರಡು ಎತ್ತನ ಬಿಟ್ಟು ಮೇಸೆಲ್ಲ ಹಾಳು ಮಾಡಿಬಿಟ್ಟಾರ್ರಿ ಗೌಡ್ರ.
ಏನಂದೆ? ನಮ್ಮ ಟಮಾಟಿ ಹೊಲ ಎಲ್ಲ ಹಾಳು ಮಾಡಿದ್ದಾನೆ.
ಹೌದ್ ಗೌಡ್ರಿ.
ಲೇ, ಅಷ್ಟು ಸೊಕ್ಕು ಬಂದಿದ್ದೇನೋ ಭಿಕಾರಿ ನನ್ನ ಮಗನೇ.
ದಯವಿಟ್ಟು ಕ್ಷಮಿಸಿಬಿಡ್ರಿ ಅಪ್ಪ, ನಾ ಹೇಳೋದು ಸ್ವಲ್ಪ ಕೇಳ್ರಿ. ನಾನು ನನ್ನ ಎರಡು ಎತ್ತಿನ ಹಿಡ್ಕೊಂಡು ನಮ್ಮ ಹೊಲಕ್ಕೆ ಹೊಂಟಿದ್ದೆ. ಅವು ಎರಡು ಎತ್ತು ಗುದ್ದಾಡ್ಕೊಂತ ನಿಮ್ಮ ಹೊಲದಾಗ ಹೋಗಿದ್ದು ಮಾತ್ರ ಕರೆ ಐತ್ರಿ ಅಪ್ಪ, ಅದಷ್ಟ ಕರೆ ಐತಿ.
ಬಾಬಾ ಬಾಬಾ ಬಾ, ಏನ್ ಚಂದ ಮಾತಾಡ್ತಾನ್ರಿ ಗೌಡ್ರಿ ಇವ. ಹದಡ್ಕಂತ ನಿಮ್ಮ ಹೊಲ್ದಾಗ ಹೋಗ್ಬಿಟ್ಟು ಅಂತ ಅಂದ್ರೆ ನಮ್ ಗೌಡ್ರಿ ಹುಚ್ಚುಳ ಮಗ ಅಂತ ತಿಳಿದಿ ಎಲ್ಲಿ? ಅಲ್ಲಲ್ಲೇ ನಮ್ಮ ಟಮಾಟಿ ಹೊಲ್ದಾಗ ಜಿಗಿದಾಡಿದಲ್ದ ಹೊಲ ಮೇಜ್ ಹಾಳು ಮಾಡಲ್ಲ ಮಗನ.
ಲೇ ಲೇ, ಅಷ್ಟು ಸೊಕ್ಕು ಬಂದಿತ್ತೇನೋ ಭಿಕಾರಿ ನನ್ನ ಮಗನೇ. ಎತ್ತಿನ ಮೈಸಕ್ಕಾಗ್ತಿದ್ರೆ ಎತ್ತೆದ ಕಟ್ತಿರ್ಲಿ ಹಲ್ಕರ್ ಸೊಳ್ಬೇಕ.
ಗೌಡ್ರೆ, ಬಾಯಿ ಬಿಗಿ ಹಿಡಿದು ಮಾತನಾಡಿ. ದೇಶಕ್ಕೆ ಅನ್ನ ಹಾಕುವ ನಮ್ಮಂತ ರೈತರಿಗೆ ಸೂಳೆ ಮಕ್ಕಳಂತ ಬೈದ್ರೆ ಸಿಡಿದು ಹೋದಿತ್ತು ನಿಮ್ಮ ಬಾಯಿ. ನಾವು ರೈತರು ದುಡಿದು ತಿನ್ನುತ್ತೇವೆ ವಿನಃ ಭಿಕ್ಷೆ ಎಂದು ಬೇಡಲಾರೆವು.
ದಾನಸೂರ ಕರ್ಣ ಮಗ ಭಿಕ್ಷ ಹಾಕ್ತಾನಂತಲೇ, ಭಿಕ್ಷನ ಆಯ್ತು ಅಲ್ಲಿ.
ಸರಿ ಆಚೆ. ನಿಮ್ಮಂಥವ್ರನ್ನು ಕ್ಷಮಿಸಿದ್ದಕ್ಕೆ ಇವತ್ತ ನನ್ನ ಕುತ್ತಿಗೆ ತನಕ ಬಂದಿರೋರು. ಎತ್ತಿನ ಮೈಸ್ಲಿದ್ರೆ ಎತ್ತಿ ಎದಕ್ಕೆ ಕಟ್ತಿರ್ಲಿ?
ಗೌಡ್ರ, ಈ ಮಗ ಹಂಗ ಹೇಳಿದ್ರೆ ಕೇಳೋದಲ್ರಿ, ಕೇಳೋದಿಲ್ಲ ಅಂತ ಹೇಳ ಇವನು ಎರಡು ಎತ್ತು ಇವನು ಕೂಡ ಎಳ್ಕೊಂಡು ಬಂದಿನ ಗೌಡ್ರ ಇಲ್ಲೇ.
ಬಾಯಿ ಇಲ್ಲದ ಮೂಕ ಪ್ರಾಣಿನ ಗಿಡಕ್ಕೆ ಕಟ್ಟಿ ಹಾಕಿ ಮೈ ಹುಣ್ಣಾಗಂಗ ಹೊಡೆದ್ರ ಅವು ಏನಂತ ಉತ್ತರ ಹೇಳ್ಬೇಕ್ರಿ ಅಪ್ಪ, ಅವು ಏನಂತ ಉತ್ತರ ಹೇಳ್ಬೇಕು? ಅವು ಎರಡು ಎತ್ತಿನ ಹೊಡೆಯಾದ ನೋಡಿದ್ರ ನನ್ನ ಹೊಟ್ಯಾಗ ಖಾರ ಕಲಸ್ದಾಕತ್ರಿ ಅಪ್ಪ, ಖಾರ ಕಲಸ್ದಾಕತಿ. ಇದೊಂದು ಸಲ ಈ ಪಾಪಿ ತಪ್ಪು ಹೊಟ್ಯಾಗ ಹಾಕೊಂಡು ನನ್ನ ಎರಡು ಎತ್ತಿನ ಬಿಡಿಸಿ ಕೊಟ್ಟು ಬಿಡ್ರಿ ಅಪ್ಪ, ನಿಮ್ಮ ಕಾಲಿ.
ಸರಿ ಆಚೆ ಬಡವ.
ನಿಲ್ಲಿಸಿ! ಈ ರೀತಿ ಬಡವರನ್ನು ಕಟ್ಟಿ ಹಾಕಿ ಹೊಡಿತೀರಲ್ಲ, ನೀವೇನು ಮನುಷ್ಯರೋ ಅಥವಾ ರಾಕ್ಷಸರೋ?
ಲೇ ಭದ್ರ, ನಮ್ಮ ಮನೆಗೆ ಬಂದು ನಮಗೆ ರಾಕ್ಷಸನೆಂದು ಬೊಗಳಿದರೆ ಇವನಿಗೆ ಬೀಳುವ ಧರ್ಮದ ಏಟು ನಿನಗೆ ಬೀಳಬೇಕಾದಿತ್ತು. ಎಚ್ಚರ!
ಸಾಹುಕಾರ, ಅನ್ಯಾಯ ಮಾಡುವವರನ್ನು ಬಿಟ್ಟು ಏನು ಗೊತ್ತಿಲ್ಲದ ಇಂಥ ರೈತರಿಗೆ ಶಿಕ್ಷೆ ಕೊಡುವುದು ತಪ್ಪಲ್ಲವೇ?
ಲೇ ನರಕುನ್ಯೆ, ಸರಿ ತಪ್ಪಿನ ಬಗ್ಗೆ ನನಗೆ ಬುದ್ಧಿ ಹೇಳಲು ಬರಬೇಡ. ಏಕೋಚಿತ ನೀನೊಬ್ಬ ಮಾಮೂಲಿ ರೈತ, ಈ MLAಗೆ ಬುದ್ಧಿ ಹೇಳುವಷ್ಟು ದೊಡ್ಡವನಾಗಿ ಬಿಟ್ಟೆ ಯಾವ ಬಡವ?
ಸಾಹುಕಾರ, ಈ ಬಡವನಿಂದಲೇ ನೀನು ಒಬ್ಬ MLA ಆಗಿ ಅನ್ನೋದು ಮಾತ್ರ ಮರೆಯಬೇಡ.
ಬಾ ಬಾ ಬಾ.
MLA ಆದ ಮಾತ್ರಕ್ಕೆ ಅನ್ಯಾಯ ಮಾಡುವುದು ಸರಿಯಲ್ಲ. ನಿನ್ನನ್ನು ನಂಬಿಕೊಂಡು ಓಟ್ ಹಾಕಿದ ನಮ್ಮಂತ ಜನಗಳಿಗೆ ಸಹಾಯ ಮಾಡಿದರೆ ನಿನ್ನ MLA ಪದವಿಗೆ ಬೆಲೆ ಆದರೂ ಸಿಕ್ಕೇತ.
ಅಂದ್ರೆ ನೀವು MLA ಆಗಾಕಿ ಒಬ್ಬನ ಓಟ್ ಹಾಕಿದೀವ ಮಂಗ್ಯನ ಮಗ. ಏನು ಚಂದ ಹೇಳ್ತಾ ನೋಡ್ರಿ, ನಿಮ್ಮ MLA ಪದವಿಗೆ ನಾವು ಓಟ ಅಂದ್ರೆ ನಾವು ಹುಕ್ಕುಳ ಮಕ್ಳು ಅಂತೀವಿ ಅಲ್ಲಿ. ಏ ಪುಕ್ಸೇಟಿ ಹಾಕ್ಯ ನೋಡಿ ಇವ ತಮ್ಮ ದುಡ್ಡು ಕೊಟ್ಟಿವೋ ನಿನಗ. ಅಲ್ಲೂ ಈ ಮಗ ಮಲ್ಲೇಶ್ ಏನ್ ಮಾಡ್ಯಾನ ಗೊತ್ತೈತಪ್ಪ ನಿನಗ? ನಮ್ಮ ಟಮಾಟಿ ಹೊಲ್ದಾಗ ಇವನ್ ಎರಡು ಎತ್ತನ ಬಿಟ್ಟು ಮೇಸೆಲ್ಲ ಹಾಳು ಮಾಡಿಬಿಟ್ಟಾನು ತಮ್ಮ.
ಕುಲಕರ್ಣಿಯವರೇ, ರೈತ ಅಂದ ಮೇಲೆ ನಮ್ಮ ಎತ್ತು ನಿಮ್ಮ ಹೊಲದಲ್ಲಿ ಬರಬಹುದು, ನಾಳೆ ನಮ್ಮ ಎತ್ತು ನಿಮ್ಮ ಹೊಲದಲ್ಲಿ ಹೋಗಬಹುದು. ಇದನ್ನೇ ಕಾರಣವಾಗಿ ಇಟ್ಟುಕೊಂಡು ಈ ರೀತಿ ಶಿಕ್ಷೆ ಕೊಡುವುದು ತಪ್ಪಲ್ಲವೇ?
ಏ ಭದ್ರ, ನಿನ್ನಿಂದ ಪಾಠ ಕಲಿಯುವ ಅವಶ್ಯಕತೆ ನಮಗಿಲ್ಲ. ಸುಮ್ಮನೆ ಬಂದವರಿಗೆ ಸುಂಕವಿಲ್ಲವೆಂದು ತಿಳಿದು ಸುಮ್ಮನೆ ಹೊರಟು ಹೋಗು. ಅತಿ ಬುದ್ಧಿವಂತಿಕೆ ತೋರಿಸಲು ಬಂದರೆ ಗೊದ್ದಿ ಕಾಲಿಗೆ ಬುದ್ಧಿ ಹೇಳಬೇಕಾದೀತು, ಎಚ್ಚರ.
ಏ, ಇಲ್ಲಿಂದ ಹೋಗಬೇಕಾದವನು ನಾನಲ್ಲಲೇ ನೀವು. ಏ ನರಸಿಂಹ, ಇಲ್ಲಿಂದ ಹೋಗಬೇಕಾದವನು ನಾನಲ್ಲಲೇ. ನರಸಿಂಹ, ನಾವೇ ಸೂರ್ಯಂದು ಹಾರಾಡುವುದು ಸರಿಯಲ್ಲ. ನಮ್ಮಂತ ರೈತಾಪಿ ಜನಗಳು ರೊಚ್ಚಿಗೆದ್ದರೆ ನಿಮ್ಮಂತ ಬಂಡರನ್ನು ಪಡೆದು ಮನೆಗೆ ಹೋಗುತ್ತಾರೆ ಅನ್ನೋದು ಮಾತ್ರ ಮರೆಯಬೇಡ.
ಏ ಭದ್ರ, ತೋಳಿನಲ್ಲಿ ಬಲ ಇದೆ ಎಂದು ಬಾಯಿಗೆ ಬಂದಂತೆ ಬೊಗಳಿದರೆ ಈ ನಿನ್ನ ಗೊಡ್ಡು ಬೆದರಿಕೆಗೆ ಹೆದರುವ ಗಂಡು ನಾನಲ್ಲ, ಇವನು ಸಿಂಹ.
ಗೌಡ್ರಿ, ತಪ್ಪು ಮಾಡಿದವನು ನಾನು, ನನಗೆ ಶಿಕ್ಷೆ ಕೊಡಿ. ಅದನ್ನು ಬಿಟ್ಟು ಈ ಭದ್ರಣ್ಣನ ಮೇಲೆ ರೇಗಾಡುವುದು ಸರಿಯಲ್ಲ.
ಲೇ ನರಕುಂಡಿ, ಸಾಕು ಬಾಯಿ ಮುಚ್ಚು ಕತ್ತೆ ಬಡವ. ಬಡವನೆಂದು ಸುಮ್ಮನಿದ್ದರೆ ಬಾಯಿಗೆ ಬಂದಂತೆ ಬಗಳುವೆಯಾ?
ಸಾವುಕಾರಿ ಸಾವುಕಾರಿ, ಇವನ ಎತ್ತು ನಿಮ್ಮ ಹೊಲದಲ್ಲಿ ಹೋಗಿದ್ದು ತಪ್ಪೆ.
ಸರಿ.
ದಯವಿಟ್ಟು ಇವನ ಎತ್ತುಗಳನ್ನು ಕೈಬಿಡಿ ಎನ್ನೇ ನಾನು ಕೇಳುತ್ತೇನೆ.
ಬಾ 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 ಬಾ, ಇವನ ಕೈ ಬಿಟ್ಟು ಬಿಡ್ಬೇಕ ನಾವು ಅದಲ್ಲ. ಲೇ ತಮ್ಮ ಭದ್ರ, ಹಾಳಾಗಿದ್ದು ನಮ್ಮದು, ಹಾಳು ಮಾಡಿದವ ಈ ಮಗ ಮಲ್ಲೇಶ. ನಡಬರ್ಕ್ ನಿಂದೇನಲ್ಲಿ ಕಡ್ಡಿ ನಮ್ಮಿಬ್ಬರು ನಡ್ರಕ.
ಕುಲಕರ್ಣಿ,
ನಮ್ಮಿಬ್ಬರು ನಡ್ರಕ ನೀ ತಲೆ ಹಾಕಬೇಡ. ತಲೆ ಹಾಕದಂಗ ನೀ ಸುಮ್ಮನೆ ಹೋದಿ ನಮಗೂ ಶಾಂತಿ ನಿನಗೂ ಶಾಂತಿ ಲೇ ತಮ್ಮ.
ಕುಲಕರ್ಣಿ, ನಾನು ಇಲ್ಲಿಂದಲೇ ಶಾಂತಿಯಿಂದಲೇ ವರ್ತಿಸಿದ್ದೇನೆ.
ಆದರೆ ನೀವು ಇದನ್ನೇ ಮುಂದುವರಿಸಿದರೆ ನಾನು ಕ್ರಾಂತಿಕಾರಿ ಆಗಬೇಕಾದಿತ್ತು. ಎಚ್ಚರ!
ಲೇ ಭದ್ರ,
ಸುಮ್ಮನೆ ಇವನ ಎತ್ತುಗಳನ್ನು ಬಿಟ್ಟು ಬಿಡಿ.
ಲೇ ಭದ್ರ, ನಿನ್ನ ಹತ್ತಿರ ಶೌರ್ಯವಿದ್ದಿದ್ದೇ ಆದರೆ ಮಾಡಿದ ತಪ್ಪಿಗೆ ದಂಡವನ್ನು ಕಟ್ಟಿ ನಿಮ್ಮ ಎತ್ತುಗಳನ್ನು ಬಿಡಿಸಿಕೊಂಡು ಹೋಗು. ಅದನ್ನು ಬಿಟ್ಟು ನರಸತ್ತ ನಾಮರ್ದನಂತೆ ಬಿಟ್ಟು ಬಿಡು ಎಂದು ಕೇಳುವುದು ನಾಚಿಕೆ ಆಗೋದಿಲ್ಲವೇ?
ಏ ಪಾಟೀಲ, ನಿನಗೆ ದಂಡ ಕಟ್ಟಲಿಕ್ಕೆ ನಾನೇನು ದಂಡ ನಾಯಕನೆಂದು ತಿಳಿದಿರುವೇನು? ಹಾಗೇನಾದರೆ ದಂಡ ಕಟ್ಟುವುದಾದರೆ ನಮ್ಮೂರಿನ ಗ್ರಾಮ ಪಂಚಾಯತಿಗೆ ಹೋಗಿ ದಂಡ ಕಟ್ಟುತ್ತೇನೆ ವಿನಃ ನಿಮ್ಮಂತ ಬಂಡಕೋರರಿಗಲ್ಲ.
ಲೇ ಭದ್ರ, ಗ್ರಾಮ ಪಂಚಾಯಿತಿ ಅಂದರೆ ಅದೇನು ನಿಮ್ಮ ಅಪ್ಪನದೆಂದು ತಿಳಿದಿರುವೆಯ? ಅದರಲ್ಲಿಯೂ ಕೂಡ ನಮ್ಮಂತ ರಾಜಕಾರಣಿಗಳೇ ಇರುತ್ತಾರೆ ಎನ್ನುವುದು ಮರೆಯಬೇಡ.
ಗೊತ್ತು ನರಸಿಂಹ, ನನಗೆ ಚೆನ್ನಾಗಿ ಗೊತ್ತು. ಗ್ರಾಮ ಪಂಚಾಯಿತಿ ತುಂಬೆಲ್ಲ ನಿಮ್ಮಂತ ಹೆಗ್ಗಡೆಗಳ ತುಂಬಿಕೊಂಡಿರ್ತಾವ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಈ ಮಲ್ಲೇಶಿ ಮಾಡಿದ ತಪ್ಪಿಗೆ ಅಲ್ಲಿಗೆ ಹೋಗಿ ದಂಡವನ್ನು ಕಟ್ಟಿ ಎತ್ತುಗಳನ್ನು ಬಿಡಿಸಿಕೊಂಡು ಬರ್ತೇನೆ. ಮಲ್ಲೇಶಿ, ನಡಿ ಹೋಗೋಣ.
ಏನ್ ಮಾಡ್ತೀರಿ ಮಾಡೋರಿ
ತಪ್ಪು ಮಾಡಿಬಿಟ್ಟಿ ಭದ್ರ, ದೊಡ್ಡ ತಪ್ಪು ಮಾಡಿದಿ. ಇದು ಅಂತ ಅಲ್ಲ ಮಗನೇ, ಆರಂಭದ ರಣರಂಗ. ಈ ಊರಿನಲ್ಲಿ ನನ್ನನ್ನು ಎದುರು ಹಾಕಿಕೊಂಡು ಒಯ್ದು ಎಷ್ಟು ದಿವಸ ಬದುಕುತ್ತೀಯ ಮಗನೇ? ಬದುಕು. ಬದುಕಿದ ನಿನ್ನ ಬುದ್ಧಿಗೆ ಬರಿ ಎಳೆದು ನಿನ್ನನ್ನು ಹರಿಶ್ಚಂದ್ರ ಘಾಟಿಗೆ ಅಟ್ಟಿ ಆ ಬೆಟ್ಟದ ಭೈರವನಿಗೂ ಕೂಡ ಬೆಚ್ಚಿ ಬೀಳುವಂತೆ ಮಾಡಿದ್ರ ನನ್ನ ಹೆಸರು ಪಾಟೀಲ್ ಸಿದ್ದಪ್ಪನೇ ಅಲ್ಲ.
ಗೌಡ್ರ. ಈ ಮಗನ ಹೆಂಗ ಬೀಳಾಕ್ ಬಿಡಬಾರ್ದ್ರಿ ಇವನ್ನ. ಏ ಬಾ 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 ಗೌಡ್ರ, ಮುಂದ ಒಂದು ದಿನ ಬೆಳೆದು ಈ ಮಗ ದೊಡ್ಡ ಮರ ಆಗಿ ಬಿಡ್ತಾನ್ರಿ. ಅದನ್ನ ಗೌಡ್ರ ಬೇರೆ ಸಮೇತ ಕಿತ್ತೊಗಿಬೇಕ್ರಿ ಈ ಮಗನ್ನ.
ಹಾ ಕುಲಕರ್ಣಿ, ನರಸಿಂಹ, ಇವನು ಅಷ್ಟು ಸಾಮಾನ್ಯದವನಲ್ಲ. ಏನೇ ಆಗಲಿ ಇವನ ಮನೆತನದ ಮೇಲೆ ಒಂದು ಕಣ್ಣಿಟ್ಟಿರು.
ಗೌಡ್ರಿ, ಆಕಾಶದಲ್ಲಿ ಹಾರಾಡುವ ಗರುಡನ ಕೈಯಿಂದ ಹಾವು ತಪ್ಪಿಸಿಕೊಳ್ಳಬಹುದು, ಕಾಡಿನಲ್ಲಿ ಹಸಿದುಕೊಂಡ ಹುಲಿಯ ಬಾಯಿಂದ ಜಿಂಕೆ ತಪ್ಪಿಸಿಕೊಳ್ಳಬಹುದು, ಆದರೆ ಈ ಸಿಡಿದೆದ್ದ ನರಸಿಂಹನಿಂದ ತಪ್ಪಿಸಿಕೊಳ್ಳಲು ಅದೆಂದಿಗೂ ಸಾಧ್ಯವಿಲ್ಲ. ಇವನು ಸ್ವಾಮಿಯಾಗಿ ಸುಮ್ಮನಿದ್ದರೆ ಶ್ರೀರಾಮ, ಸಿಟ್ಟಿಗೆದ್ದು ಸಿಡಿದೆದ್ದರೆ ಡೆಡ್ಲಿ ಸೋಮ.
ಗೌಡ್ರ, ಇಕ್ಕಟ್ಟ ನನ್ನ ತಲೆ ಕೆಟ್ರಿ ಹೆಂಗ ಅಕ್ಕಟ್ಟಂತೀರಿ ನೀವು? ವಿಚಾರ ಮಾಡ್ರಿ, ಅದನ್ನ ನೋಡಿ ಹಂಗ ಒಂದು ವಿಚಾರ ಮಾಡಿ. ನಾವು ಹೇಳ್ದಂಗ ಕೇಳ್ಕೊಂಡು ಇತ್ತ ಆ ಕುನ್ನಿ, ನಾನು ಸಿಪಾಯಿ ರಾಮನ ಆ ಮಗ ಅವಂದ ಅವ ನಡೆಸಿ ಅಂದ್ರ ನಾನು ಪರಶುರಾಮ ಗೌಡ್ರ, ನಾನು ಪರಶುರಾಮನ. ಏ ನಡೀರಿ, ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರಿ? ಅದು ನಾ ಇದ್ದಾಗ ಮುಂದೆ ಏನ್ ಮಾಡಿ ಕೊಡ್ಬೇಕು ಆ ಕೆಲಸನ ನಾ ಹೇಳ್ಕೊಡ್ತೀನಿ ನಡ್ರಿ.
ಹಾ
ಹಾ
ನರಸಿಂಹ, ನಾ ಹೇಳಿದ ಕೆಲಸ ನೆನಪಿದೆ ತಾನೆ?
ಹಾ, ನೆನಪಿದೆ ಗೌಡ್ರಿ, ನಾನಿನ್ನು ಬರುತ್ತೇನೆ.
ಹಾ ಕುಲಕರ್ಣಿ, ಹಾ ಕುಲಕರ್ಣಿ,
ಏ ಗೌಡ್ರ,
ನಡಿ, ಸ್ವಲ್ಪ ಐಬಿಗೆರ ಹೋಗಿ ಬರೋಣ.
ಬೇಡ ಗೌಡ್ರ, ನಮ್ದು ಊಟ ಮಗಳದು ಊಟ ಬೀಗ್ತಾನೆ ಐತ್ರಿ ಗೌಡ್ರ.
ಹಾ
ಏ ಗೌಡ್ರ, ಈಗ ಐಬಿಗ ಬರೋಕ್ಕಾಗದಿಲ್ರಿ. ಮಗಳದು ಮೊನ್ನೆ ನಮ್ಮ ಜಲಗಿರಿ ತಾಂಡೆ, ಮಾನಿಪುರ ತಾಂಡೆ, ಮುರುಡಿ ತಾಂಡೆದವ್ರು ಎಲ್ಲಾರು ಬಂದು ನೋಡ್ಯಾರ್ರಿ, ಪಸಂದ್ ಆಗೋಲ್ಲ ನನ್ನ ಮಗಳಿಗೆ.
ಏನದಿ ಅದು? ಏನ
ಗೌಡ್ರ, ಮೊನ್ನೆ ಆಗಿ ಮೊನ್ನೆ ಹಾಡು ಬಾರಿ ಹೇಳಿದಿಲ್ರಿ ಆಕಿ. ಆ ಹಾಡಿಗೆ ಎಲ್ಲರೂ ಬಹಳ ಮಂದಿ ಬರಾಕತ್ತಾರ, ಏಕಿನ ಮಾಡ್ಕೊಂತೀವಿ ಅಂತ ಬಾರಿ ಹೇಳ್ತಾಳ ಹಾಡು.
ಯಾವ ಹಾಡಲಿ? ಯಾವ ಹಾಡದಿದೆ?
ಏ ಗೌಡ್ರ, ಆಕೆ ಹಾಡು ನಾವು ಹಂಗ ಹಾಡ್ತೀವ್ರಿ. ಅಲ್ಲಿ ಬಂದು ಜನ ಐತಲ್ಲ ಗೌಡ್ರ, ಎಲ್ಲಾರು ಬಿದ್ದು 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 ನೆಕ್ಕಿ ಬಿಟ್ಟಿದ್ರು ಗೌಡ್ರ.
ಏಯ್
ಬಾರಿ ಹೇಳ್ತಾಳ ಗೌಡ್ರ ಹಾಡು.
ಏಯ್, ಏನದ ಹಾಡ?
ಏ ನಾನು ಹಾಡ್ಲೇನ್ರಿ ಗೌಡ್ರ?
ಯಾಕ ಹಾಡು?
ನಾನು ಹಾಡ್ಲಿ ಕೇಳ್ರಿ ಹಂಗಾರ. ಮಾತೆ ಬರ್ಕೋತಲ್ಲಿ ಹತೆ ಮಲ್ಲಕಡಿ ತಲಿದಾರಿ ಬಾಯನ ದುಡೆ ನಲಿರ. ಏ ಊಟೋ ಊಟೋ ರೇ ದಾಡಲಿ ಕೆಳಗೋಸರ ಸೀತಾದೇವಿನ ರಾವಣ ಚಾಲೋರ. ಗೌಡ್ರ ಇಷ್ಟ ಹಾಡಿಲ್ಲರಿ ಮಗಳು.
ಹಾ
ಅಲ್ಲಿ ಬಂದ ಜನ ಗೌಡ್ರ ಬಿದ್ದು ಬಿದ್ದು ನೆಕ್ಕಿದ್ದ ನೆಕ್ಕಿದ್ದ ಗೌಡ್ರ.
ಏನದ ಲೆಕ್ಕದ?
ಆಯ್ತು ಗೌಡ್ರ, ಈಗ ನಾವು ಹೋಗೋಣ್ರೆ ಬರ್ರಿ.
ಹಾ ಹಾ, ನಡಿ ನಡಿ, ಐಬಿಗೆ ಹೋಗೋಣ ನಡಿ, ಐಬಿಗೆ
ಬೇಡ ಗೌಡ್ರ, ಬೇಡ ಗೌಡ್ರಪ್ಪ, ನಂಗೆ ಐವಿ ಬರಕ್ಕಾಗಲ್ರಿ ಸದ್ಯ.
ಹಾ
ಬರ್ರಿ ಹೋಗೋಣ ಬರ್ರಿ ನಾವು, ಬರ್ರಿ ಗೌಡ್ರ ಬರ್ರಿ.
ನಡಿ.